Athani ಪುರಸಭೆಯಲ್ಲಿ ವಾರ್ಡ್ ನಂಬರ್ 10ರಲ್ಲಿ ಬರುವ ಸಾರ್ವಜನಿಕ ಶೌಚಾಲಯ ನೀರು ದುರ್ಬಳಕೆ. Athani ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ್ 10ರಲ್ಲಿ ಸಾರ್ವಜನಿಕ ಶೌಚಾಲಯಕ್ಕೆ ಬಳಸಲು ಕೊಳವೆ ಬಾವಿಯನ್ನ ಕೊರೆಸಿರುತ್ತಾರೆ. ಆದರೆ ಖಾಸಗಿ ಸಂಸ್ಥೆಯ ಕಟ್ಟಡಕ್ಕೆ ನೀರು ಬಳಸಲು 700 ಮೀಟರ್ ಪೈಪ್ ಅನ್ನ ಅಳವಡಿಸಿ ಅಲ್ಲಿರುವ ಜನರ ಮನೆಗಳ ಮೇಲಿಂದ ಹಾಯಿಸಿಕೊಂಡು ಹೋಗಿ ನೀರನ್ನ ಅವರಿಗೆ ಬಳಸಲು ನೀಡ್ತಾರೆ. ಇದು ಯಾವ ನ್ಯಾಯ? ಬೇಸಿಗೆಯ ಸಮಯದಲ್ಲಿ ಸಾರ್ವಜನಿಕರಿಗೆ ಕುಡಿಯಲು ನೀರು ಸಿಗ್ತಾ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಒಂದು ಖಾಸಗಿ ಸಂಸ್ಥೆಗೆ ನೀರು ಬಳಸಲು ನೀಡಿರುವುದು ಇದು ನ್ಯಾಯವೇ? ಇವರಿಗೆ ಯಾರು ಪರ್ಮಿಷನ್ ನೀಡ್ತಾರೆ? ಇಂತಹ ವಿಷಯಗಳು Athani ಪುರಸಭೆಯಲ್ಲಿ ಪ್ರತಿನಿತ್ಯ ನಡೆದರೂ ಮಾನ್ಯ ಯೋಜನಾ ನಿರ್ದೇಶಕರು, ನಗರಾಭಿವೃದ್ಧಿ ಕೋಶ ಬೆಳಗಾವಿಯವರು ಮೌನವಾಗಿರುವುದು ಏಕೆ? ಅಥಣಿಯ ಪುರಸಭೆಯ ಮುಖ್ಯಾಧಿಕಾರಿ ಅಶೋಕ್ ಗುಡಿಮನಿ ಹಾಗೂ Athani ಪುರಸಭೆಯ ಸದಸ್ಯರಾದ ರಮೇಶ್ ಗಾಡಿವಡ್ಡರವರು ಪಾಲ್ಗೊಂಡು ಭ್ರಷ್ಟಾಚಾರ ಎಸಗಿ ಆ ಸದರಿ ಕಟ್ಟಡದ ಕಡೆಯಿಂದ ಹಣವನ್ನ ಪಡೆದು ಅತಿಕ್ರಮಣವಾಗಿ ಅವರಿಗೆ ನೀರನ್ನ ಬಳಕೆ ಮಾಡಲು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಪುರಸಭೆಯ ಅನುದಾನವನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಪುರಸಭೆಯ ಮುಖ್ಯಾಧಿಕಾರಿ ಹಾಗೂ ಪುರಸಭೆಯ ಸದಸ್ಯನ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಎಂದು ಮತ್ತು ಅವರ ಸದಸ್ಯತ್ವವನ್ನ ರದ್ದುಗೊಳಿಸಬೇಕು ಎಂದು ಸಾಮಾಜಿಕ ಕಾರ್ಯಕರ್ತರಾದ ಹಾಗೂ ವಕೀಲರಾದ ಶಶಿಕಾಂತ್ ಬಾಡ್ಗಿ ಅವರು ಗಂಭೀರ ಆರೋಪ ಮಾಡಿ ಆಗ್ರಹಿಸಿದ್ದಾರೆ. ವರದಿಗಾರ ವಿಠಲ್ ಕೋಕಾಟೆ, Pruthvi TV, Athani.
Athani ಪುರಸಭೆಯ ವ್ಯಾಪ್ತಿಯಲ್ಲಿ ಬರುವ ವಾರ್ಡ್ ನಂಬರ್ 10, ಇದು ಗೊಲ್ಲರಗಲ್ಲಿ ಮತ್ತು ವಡ್ರಗಲ್ಲಿಯನ್ನು ಒಳಗೊಂಡಿದ್ದು, ಇಲ್ಲಿ ಸರ್ಕಾರದಿಂದ ಅಥವಾ ಪುರಸಭೆಯ ಅನುದಾನದಲ್ಲಿ ಒಂದು ಶೌಚಾಲಯ ನಿರ್ಮಾಣ ಮಾಡಿದ್ದು, ಆ ಶೌಚಾಲಯಕ್ಕೆ ಬೋರ್ವೆಲ್ಲನ್ನು ಸಹ ಕೊರೆಸಿದ್ದು, ಆ ಬೋರ್ವೆಲ್ ಮುಖಾಂತರ ಇರುವ ನೀರನ್ನು ಖಾಸಗಿ ಒಂದು ಶಾಲಾ ಕಟ್ಟಡಕ್ಕೆ ಸುಮಾರು 700 ಮೀಟರ್ ಅಂತರದಲ್ಲಿ ತೆಗೆದುಕೊಂಡು ಹೋಗಿ ಆ ಕಾಮಗಾರಿಗೆ ನೀರನ್ನು ಬಳಕೆ ಮಾಡಿಕೊಂಡಿದ್ದು ಇರುತ್ತದೆ. ಇದನ್ನು ನಾನು ಚೌಕಾಶಿ ಮಾಡಲಾಗಿ ಸದರಿ ಪೈಪ ಮೂಲಕ ನೀರು ಎಲ್ಲಿ ಹೋಗೈತಿ ಅಂತ ನಾವು ವಿಚಾರಣೆ ಮಾಡ್ಲಕ್ಕಾಗಿ ನೋಡ್ಲಕ್ಕಾಗಿ ಅಲ್ಲಿ GPS ಕೆಲವೊಂದು ಫೋಟೋಗಳನ್ನು ಕೆಲವೊಂದು ವಿಡಿಯೋಗಳನ್ನು ಮಾಡ್ಕೊಂಡಿರೋ ಕುರಿತು ನೋಡ್ಲಕ್ಕಾಗಿ ಸದರಿ ಶೌಚಾಲಯದ ಬೋರ್ವೆಲ್ ನೀರು ಆ ಕಾಮಗಾರಿ ಕಟ್ಟಡ ಕಾಮಗಾರಿಗೆ ಹೋಗಿದ್ದು, ಇದರಲ್ಲಿ ಪುರಸಭೆಯ ಮುಖ್ಯಾಧಿಕಾರಿ ಅಶೋಕ್ ಗುಡಿಮಣಿ ಹಾಗೂ ಪುರಸಭೆಯ ಸದಸ್ಯರಾದಂಥ ರಮೇಶ್ ಪವಾರ್ ಉರ್ಫ್ ಗಾಡಿವಾಡರ್ ಇವರು ಪಾಲ್ಗೊಂಡು ಭ್ರಷ್ಟಾಚಾರ ಎಸಗಿ ಆ ಸದರಿ ಕಟ್ಟಡದ ಕಡೆಯಿಂದ ಹಣವನ್ನು ಪಡೆದುಕೊಂಡು ಅತಿಕ್ರಮಣವಾಗಿ ಅವರಿಗೆ ಆ ನೀರನ್ನು ಬಳಕೆ ಮಾಡಲು ಅನುಕೂಲ ಮಾಡಿಕೊಟ್ಟಿದ್ದಾರೆ ಮತ್ತು ಇದರ ಪುರಸಭೆಯ ಅನುದಾನವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ನನಗೆ ಕಂಡು ಬಂದಿದ್ದು, ಇದರ ಮೇಲೆ ಮೇಲಾಧಿಕಾರಿಗಳು ಒಂದು ಸೂಕ್ತವಾದ ಕಾನೂನು ಕ್ರಮ ಜರುಗಿಸಿ ಪುರಸಭೆಯ ಸದಸ್ಯ ಮತ್ತು ಹಾಗೂ ಮುಖ್ಯಾಧಿಕಾರಿ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಜರುಗಿಸಿ ಅವರ ಸದಸ್ಯತ್ವವನ್ನು ರದ್ದು ಮಾಡಬೇಕು. ಪುರಸಭೆಯ ಅಧಿಕಾರಿ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕಂದು ಒಂದು ವಿನಂತಿ ಐತೆ ನಂದು.
ಮಾಡಿ. ಪಾಯ ಪಾಯ ವಿಚಾರ ಮಾಡ್ತಾರೆ.